Sarguru ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ವತಿಯಿಂದ ಸಮುದಾಯ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ಆಶಾ ಕಿರಣ ದೃಷ್ಟಿ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ರಾಧಿಕಾ ಶ್ರೀನಾಥ್ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಅಧ್ಯಕ್ಷತೆಯನ್ನು ವಹಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರು ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರಾದ ವೀರೇಶ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಭಾಗ್ಯಲಕ್ಷ್ಮಿ, ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಸುಜಾತ, ನೇತ್ರಾಧಿಕಾರಿ ಗಿರೀಶ್, ಕಚೇರಿ ಅಧೀಕ್ಷಕರಾದ ವಿಜಯ್ ರಾಘವ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯ ಸಿಬ್ಬಂದಿ ವರ್ಗದವರಾದ ರವಿರಾಜ್, ಅರ್ಚನಾ, ರೇಖಾ, ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗದವರಾದ ಹರೀಶ್ ನಿಲವಾಗಿಲು, ಜಗದೀಶ್, ಹರೀಶ್, ಮಹೇಶ್, ಪುಷ್ಪಾ, ಶಾಂತಿ, ಮಹದೇವಸ್ವಾಮಿ, ಚಂದ್ರು ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮವನ್ನ ಕುರಿತು ತಾಲೂಕು ಆರೋಗ್ಯ ಅಧಿಕಾರಿಯಾದಂತಹ ಡಾಕ್ಟರ್ ರವಿಕುಮಾರ್.
ಪ್ರತಿ ಹೋಬಳಿ ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟದಲ್ಲಿ ಒಂದು ಆಶಾ ಕಿರಣ ದೃಷ್ಟಿ ಕೇಂದ್ರವನ್ನು ತೆಗೆಯಬೇಕು ಅನ್ನೋ ದೂರದೃಷ್ಟಿಯಿಂದ ಇವತ್ತು ಬೆಳಗ್ಗೆ 11 ಗಂಟೆಗೆ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರಲ್ಲಿ ಉದ್ಘಾಟನೆ ಮಾಡಿದ್ರು. ಅವರ ಮಾಡಿದ ನಂತರ ಉಳಿದ ಕರ್ನಾಟಕದಾದ್ಯಂತ ಎಲ್ಲೆಲ್ಲಿ ಈ ಆಶಾಕಿರಣ ದೃಷ್ಟಿ ಕೇಂದ್ರಗಳಿವೆ, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಘನ ಸರ್ಕಾರ ಆದೇಶ ಇತ್ತು. ಸೊ ಹಾಗಾಗಿ ಇವತ್ತು ಚಿಕ್ಕದಾಗಿ ಚುಟುಕವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಈ ಆಶಾಕಿರಣ ದೃಷ್ಟಿ ಕೇಂದ್ರ ಸುಮಾರು ರಾಜ್ಯದಲ್ಲಿ 393 ದೃಷ್ಟಿ ಕೇಂದ್ರಗಳನ್ನ ಇವತ್ತು ಸಮರ್ಪಣೆಯನ್ನ ಮಾಡ್ತಾ ಇದೆ. ಏನಿದು ಆಶಾಕಿರಣ ದೃಷ್ಟಿ ಕೇಂದ್ರ ಏನು ಅಂತ ನೀವು ನಿಮ್ಮಲ್ಲೇ ಇರ್ಬೋದು. ಈಗಾಗಲೇ ನಾವು 40 ವರ್ಷ ಮೇಲ್ಪಟ್ಟಂತೆ ಎಲ್ಲರಿಗೂ ನಾವು ಉಚಿತವಾಗಿ ಕಣ್ಣಿನ ತಪಾಸಣೆಯನ್ನ ಮಾಡ್ತೀವಿ. ತಪಾಸಣೆ ಮಾಡಿ ಮತ್ತೆ ಪ್ರೆಸ್ಬಿಯೋಪಿಕ್ ಚೇಂಜಸ್ ಅಂತ ನಾವು ಕರಿತೀವಿ. ಏನು ದೂರ ಹತ್ರದ ದೃಷ್ಟಿ, ಕೆಲವು ಮೊಬೈಲು, ಕೆಲವು ನೋಡೋದಕ್ಕಾಗದಂಥ, ಲೆಟ್ರು ಓದೋಕ್ಕಾಗದೇ ಇರುವಂಥದ್ದು, ಅಂಥವ್ರಿಗೆ ನಾವು ಪರೀಕ್ಷೆ ಮಾಡಿ ಅವ್ರಿಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತದೆ. ಮತ್ತೆ ಕೆಟ್ರಾಕ್ಟ್ ಸರ್ಜರಿ, ಯಾರಿಗೆ ಕಣ್ಣಿನ ಪೊರೆ ಬೆಳೀತದೆ ಅಂಥವ್ರಿಗೆ ಕೆಟ್ರಾಕ್ಟ್ ಸರ್ಜರಿ ಮಾಡುವಂಥದ್ದು, ಉಚಿತವಾಗಿ ಕನ್ನಡಕ ನೀಡುವಂಥದ್ದು, ಮತ್ತೆ ರೀಡಿಂಗ್ ಗ್ಲಾಸ್ಗಳನ್ನ ಕೊಡುವಂಥದ್ದು. ಇಷ್ಟು ಈ ಆಶಾಕಿರಣ ದೃಷ್ಟಿ ಕೇಂದ್ರದಿಂದ ಬರ್ತದೆ. ಈಗ ನಮ್ಮ ಸರಗೂರಿನಲ್ಲಿ, ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಇವತ್ತು ಸುಮಾರು 1470 ಕನ್ನಡಕಗಳನ್ನ ನಾವು 273 ಜನ ಗುರುತಿಸಿದ್ವಿ. ಅದರಲ್ಲಿ 201 ಜನಕ್ಕೆ ಫ್ರೀಯಾಗಿ ಸರ್ಜರಿನ ಮಾಡಿದ್ವಿ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದೇನು ಆಶಾಕಿರಣ ದೃಷ್ಟಿ ಕೇಂದ್ರ ಇದೆ, ಇದಿನ್ನೂ ಚೆನ್ನಾಗಾಗಲಿ, ಇದು ಬಂದಂಥ ಬಡ ರೋಗಿಗಳಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ಆಗಲಿ, ಅವರಿಗೆ ಕನ್ನಡಕದ ಅವಶ್ಯಕತೆ ಇದ್ದರೆ ಕನ್ನಡಕದ ಅವಸ್ಥೆಯನ್ನು ನೀಡೋದಂಥದ್ದು ಇದು ಆಗಲಿ. ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ, ಇದು ತುಂಬ ಅವಶ್ಯಕತೆ ಇರುವಂಥ ಕಾರ್ಯಕ್ರಮ. ಇದು ತುಂಬ ಉತ್ತಮ ಮತ್ತು ಅವಶ್ಯಕತೆ ಇರುವಂಥ ಕೇಂದ್ರ ಇದು. ಸೊ ಹಾಗಾಗಿ ಈ Sarguru ಪಟ್ಟಣದ ಗ್ರಾಮಸ್ಥರು ಮತ್ತು ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಆಶಾಕಿರಣ ದೃಷ್ಟಿ ಕೇಂದ್ರದ ಒಂದು ಏನು ಪ್ರಯೋಜನವನ್ನ ಪಡ್ಕೋಬೇಕು, ಈ ಒಂದು ಯಶಸ್ವಿ ಆಗಬೇಕು ಈ ಒಂದು ದೃಷ್ಟಿ ಕೇಂದ್ರ ಅಂತ ನಾನು ಹೇಳ್ತಾ, ಇದು ಶುಭವಾಗಲಿ, ಒಳ್ಳೇದಾಗಲಿ ಅಂತ ನಾನು ಆಶಿಸ್ತಾ ನನ್ನ ಮಾತು.